ಶಾಸ್ ಫಿಟ್, ಆಮೇಲೆ ಧನುಷ್ ಎಕ್ಸ್ ಎಕ್ಸ್ಟ್ರೀಮ್ ಹೋಗ್ಬೇಕು ಅವೆಲ್ಲ. ಇಲ್ಲ ಅಂದ್ರೆ ಈ ತರ ಮಸಲ್ ಗ್ರೋತ್ ಆಗಂಗೇ ಇಲ್ಲ.
ಹಾಯ್, ಹಲೋ, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವಾಗ ಮಾರ್ನಿಂಗ್ ಟೈಮ್ ಏಳು ಗಂಟೆ ಆಗೈತೆ ಬೆಳಗ್ಗೆ. ಇವತ್ತು ಚೆಸ್ಟ್ ಮತ್ತು ಶೋಲ್ಡರ್ ವರ್ಕೌಟ್ ಐತಿ. ಸೊ ಮಾರ್ನಿಂಗ್ ಎಲ್ಲ ಬಾತ್ರೂಮ್ ಬಿಸ್ನೆಸ್ ಎಲ್ಲ ಮುಗಿಸ್ಕೊಂಡು ಒಂದ್ ಲೋಟ ನೀರ್ ಕುಡಿದು, ಆಮೇಲೆ ಸೊ ಪ್ರೀ ವರ್ಕೌಟಿಗೆ ಒಂದ್ ಬಾಳೆಹಣ್ಣು ತಿಂದ್ಕೊಂಡು ಸೀದಾ ಜಿಮ್ಮಿಗೆ ಹೋಗ್ತಾನೆ. ಪ್ರೀ ವರ್ಕೌಟ್ ಸ್ವಲ್ಪ ಜಲ್ದಿನ ತಿನ್ಬೇಕು, ಆದ್ರೆ ಏಳದ ಲೇಟ್ ಆಕತಿ. ಒಂದ್ ಅರ್ಧ ಗಂಟೆ ಇದ್ದಂಗ ತಿನ್ಕೊಂಡ್ ಹೋಗ್ತಾನೆ. ಇಲ್ಲ ಖಾಲಿ ಹೊಟ್ಟಿ ಒಳಗ ಬಾಳ ಹೊಟ್ಟೆ ಹಸ್ತೈತಿ, ಎನರ್ಜಿನ ಸಿಗಲ್ಲ ವರ್ಕೌಟ್ ಮಾಡೋ ಮುಂದ. ಒಮ್ಮೊಮ್ಮೆ ಬಾಳೆಹಣ್ಣ ಇರಂಗಿಲ್ಲ, ಡ್ಯೂರಿಂಗ್ ವರ್ಕೌಟ್ ಒಂದ್ ತಿಂದ್ ಸುಮ್ನೆ ವರ್ಕೌಟ್ ಮಾಡಾಕ್ ಬಿಡ್ತೇವಿ. ಏನ್ ಅಡ್ಜಸ್ಟ್ ಆಗತಿ. ಒಂದ್ ಮುಕ್ಕಾಲ್ ಗಂಟೆ ಇದ್ದಾಗ ತಿಂದ್ರೆ ಇನ್ನೂ ಓಕೆ ನಡೀತದೆ. ಇದು ಬಾಳೆಹಣ್ಣು ಜಲ್ದಿ ಡೈಜೆಸ್ಟ್ ಆಗತ್ತಲ್ಲ, ಸೊ ನಡೀತೈತಿ, ತಿನ್ಬೋದು.
ಸೊ ಇವತ್ತು ಚೆಸ್ಟ್ ಮತ್ತು ಶೋಲ್ಡರ್ ವರ್ಕೌಟ್ ಐತಿ. ಚೆಸ್ಟ್ ವರ್ಕೌಟಿಗೆ ಇನ್ಕ್ಲೈನ್ ಪ್ರೆಸ್ ಮತ್ತು ಕೇಬಲ್ ಫ್ಲೈಸ್ ಆಯ್ತು, ಅದು ಕ್ಲಿಪ್ಸ್ ಹಾಕ್ತಾನೆ. So shoulder workout starting dumbbell press ಇಂದ ಸ್ಟಾರ್ಟ್ ಮಾಡ್ತೀವಿ. ಡಂಬಲ್ ಪ್ರೆಸ್ ಯಾಕಂದ್ರ ಕಾಂಪೌಂಡ್ ಲಿಫ್ಟ್ ಫ್ರಂಟ್ ಮತ್ತ ಫ್ರಂಟ್ಸ್ ಫ್ರಂಟ್ ಡೆಲ್ಟ್ಸಿಗೆ ಚೆನ್ನಾಗಿ ಲೋಡ್ ಬೀಳ್ತೈತಿ. ರಾಡ್ ಇಂದ ಸ್ಟಾರ್ಟ್ ಮಾಡಿದ್ರ ಸ್ವಲ್ಪ ಇಂಬ್ಯಾಲೆನ್ಸ್ ಆಗೈತಿ ಅಂದ್ ಡಂಬಲ್ಸ್ ಇಂದಾನ ಸ್ಟಾರ್ಟ್ ಮಾಡ್ತೀವಿ. ರಾಡ್ ಇಂದ ಏನ್ ಹೊಡೆಯಲ್ಲ. ಡಂಬಲ್ಸ್ ಆದ್ರ ಕರೆಕ್ಟ್ ಆಗಿ ಮೋಷನ್ ಎರಡು ಕೈಗೂ ಮೋಷನ್ ಕೊಡ್ತೈತಿ. ಸೊ ಹಂಗಾಗಿ ಡಂಬಲ್ಸ್ ಇಂದಾನ ಸ್ಟಾರ್ಟ್ ಮಾಡ್ತೀವಿ. ಡಂಬಲ್ಸ್ ಒಳಗ ಕರೆಕ್ಟ್ ಆಗಿ ಕೆಳಗ್ ಬಿಡೋ ಮಟ್ಟ ಸ್ಟ್ರೆಚ್ ಚೆನ್ನಾಗಿ ಬರ್ತೈತಿ. ಹಂಗಾಗಿ ಡಂಬಲ್ಸ್ ಇಂದಾನ ಸ್ಟಾರ್ಟ್ ಮಾಡ್ರಿ. ಆಮೇಲೆ behind behind the neck bar bar ಒಳಗ ಅದು ಅಂತೂ ಶೋಲ್ಡರಿಗೆ ಸ್ವಲ್ಪ ಇಂಜುರಿ ಆಗ್ತೈತಿ. ಇದು ಪರ್ಫಾರ್ಮ್ ಮಾಡೋದ್ ಬೆಸ್ಟ್ ಡಂಬಲ್ಸ್ ಒಳಗ. ಸೊ ಇಷ್ಟ ಮಟ್ಟ ವರ್ಕೌಟ್ ಹೊಡೆದು ಈ ಹೆಡ್ಡಿಗೆ, ಇನ್ಮೇಲೆ ಹೊಡೆಯೋದು ಈ ಕಡೆ ಸೈಡಿಗೆ. ಹಿಂಗ್ ಸಪರೇಷನ್ ಏನ್ ಕಾಣ್ತದಲ್ಲ ಔಟರ್ ಶೋಲ್ಡರ್ ಇದು. ಸೊ ಇಲ್ಲಿಗೆ ಲ್ಯಾಟ್ರಲ್ ರೈಸಸ್ ಡಂಬಲ್ಸ್ ಒಳಗ ಮಾಡ್ಬೋದು. ನಮ್ದ್ರಾಗ ಮಿಷಿನ್ ಐತಿ, ಸೊ ಮಿಷಿನ್ ಒಳಗ ಪರ್ಫಾರ್ಮ್ ಮಾಡ್ತೇವಿ.
ಯಾವ್ದ ಸೆಟ್ ಹೊಡೆ ಮುಂದ ಡೀಪ್ ಬ್ರೆತ್ ತಗರಿ, ಹಂಗ ಸ್ಟ್ರೆಂತ್ ಚೆನ್ನಾಗ್ ಬರ್ತೈತಿ. ಡೀಪ್ ಬ್ರೆತ್ ತಗಂದ್ ಬಾಯಿ ಒಳಗಿಂದ ಉಸಿರು ಬಿಡ್ರಿ ಹೊರಗ, ಹಂಗಾದ್ರ ಒಂದ್ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಸಿಗ್ತೈತಿ. ಹ್ಮ್ ಉಸಿರು ಎಳ್ಕಂದು ಒಂದ್ ಸ್ವಲ್ಪ ಟೈಟ್ ಹಿಡ್ಕೊಂಡ್ ಮಾಡ್ಬೇಕು.
I can be a sunset ray. If you will be the light in my darkest place. I can be.
Daily ಒಂದ್ ಅರ್ಧ ಗಂಟೆ ಇಲ್ಲ ಫಾರ್ಟಿ ಮಿನಿಟ್ಸ್ ನೀವು ವರ್ಕೌಟು ಡೈಟ್ ಕ್ಲೀನ್ ಆಗಿ ಮಾಡಾತ್ರಿ ಅಂದ್ರ ಈ ಫಿಸಿಕ್ ನ ಆರಾಮ್ ಅಚೀವ್ ಮಾಡ್ಬೋದು. ಇನ್ನು ಡೀಸೆಂಟ್ ಫಿಸಿಕ್ ಇದು. ಒಟ್ಟು ಡೈಲಿ ಕನ್ಸಿಸ್ಟೆಂಟ್ ಆಗಿ ಇರ್ಬೇಕಷ್ಟ ಇದು ಗೇಮ್ ಕೇಳೋದು. ಆಮೇಲೆ ಪ್ರೋಟೀನ್ ಇಂಟೇಕ್ ಚೆನ್ನಾಗಿ ಪ್ರೋಟೀನ್ ತಿನ್ಬೇಕು, ಇಲ್ಲ ಅಂದ್ರೆ ಈ ತರ ಮಸಲ್ ಗ್ರೋತ್ ಆಗಂಗೆ ಇಲ್ಲ. ಸೊ ಶೋಲ್ಡ್ರಿಗೆ ಇದು ರಿಯಲ್ ಡ್ಯಾಡ್ಸ್ ಒಂದ್ ಐತಿ, ಶೋಲ್ಡರ್ ಒಳಗೆ ಇನ್ವಾಲ್ವ್ ಇರ್ತದ ಅದು, ಇಲ್ಲಿ ಕಾಣ್ತತಲ್ಲ ಅದ ಬ್ಯಾಕ್ ವರ್ಕೌಟ್ ಮಾಡೋ ಮುಂದೆ ಟ್ರೈನ್ ಮಾಡ್ತೇವ ಅದನ್ನ. ಸೊ ಅದನ್ನ ಇಗ್ನೋರ್ ಮಾಡಬಾರ್ದು, ಯಾಕಂದ್ರ ಶೋಲ್ಡರ್ ರೌಂಡ್ನೆಸ್ ಕಾಣ್ಬೇಕು ಅಂದ್ರ ಕರೆಕ್ಟ್ ಆಗಿ ಆ ರಿಯಲ್ ಡೆಲ್ಟ್ಸ್ ಬೇಕು, ಕರ ಮಸಲ್ ಅದನ್ನು ಇಂಪ್ರೂವ್ ಇರ್ಬೇಕು. ಹಂಗಾದಾಗ ಅಷ್ಟ ಕಂಪ್ಲೀಟ್ ಶೋಲ್ಡರ್ ಕಾಣೋದು. ಸೊ ಅದನ್ನ ಬ್ಯಾಕ್ ವರ್ಕೌಟ್ ದಿವಸ ಮಾಡ್ತಾವ ಅದನ್ನ ರಿಯಲ್ ಡೆಲ್ಟ್ಸ್ ಇಂದ. ಸೊ ವರ್ಕೌಟ್ ಜಿಮ್ಮು ಅದು ಸ್ಟಾರ್ಟ್ ಮಾಡಾಕ ಏನ್ ಮೋಟಿವೇಶನ್ ಏನ್ ಅಂದ್ರ, ಮುಂಚೆ ವಿಡಿಯೋಸ್ ಅದು ನೋಡ್ತಿದ್ದೆ ಫೋನ್ ಒಳಗ, ಕನ್ನಡ ಕ್ರಿಯೇಟರ್ಸ್ ಅವಾಗ ಅಷ್ಟ್ ಇದ್ದಿಲ್ಲ. ಶ್ರವಣ್ ಶ್ರಾಸ್ ಫಿಟ್ ಅವ್ರೊಬ್ರ, ಆಮೇಲೆ ಹಿಂದಿ ಕ್ರಿಯೇಟರ್ಸ್ ಬಾಳ ಇದ್ರು. ಸೊ ಅವರ ವಿಡಿಯೋಸ್ ಎಲ್ಲ ನೋಡ್ಕಂತ ನಾನು ವರ್ಕೌಟ್ ಡಯಟ್ ಯಾವ ತರ ಅನ್ನೋದು ಕಲ್ಕಂಡೆ. ಶ್ರಾಸ್ ಫಿಟ್ ಆಮೇಲೆ ಧನುಷ್ ಎಕ್ಸ್ ಅವ್ರು ಹಿಂದಿ ಒಳಗ್ ಮಾಡ್ಯಾರ ಅವಾಗ, ಅವ್ರು ಆಮೇಲೆ ಕನ್ನಡ ಕನ್ನಡಕ್ಕ ಸ್ಟಾರ್ಟ್ ಮಾಡಿದ್ರು. ಸೊ ಅವರು ಗ್ರೋತ್ ಚೆನ್ನಾಗ್ ಆತತಿ, ಅವ್ರದ್ದು ನೋಡಿ ನಾನು ಸ್ಟಾರ್ಟ್ ಮಾಡಿದ್ದೆ ಈ ತರ ವಿಡಿಯೋಸ್ ಅದು ಮಾಡ್ಬೇಕು, ಎಲ್ಲ ಗ್ರೋತ್ ಐತಿ ಅಂತ. ಇದನ್ನ ಇವಾಗ ಯೂಟ್ಯೂಬ್ ಥ್ರೂ ಶೇರ್ ಮಾಡೋ ಅಂತಾನೆ, ನೀವು ಕಲೀರಿ. ವರ್ಕೌಟ್ ಆತು, ಡಯಟ್ ಆತು, ಆ, ಏನ್ ಎಲ್ಲ ಒಂದೇ ಸತಿ ಆಗಂಗಿಲ್ಲ, ಕನ್ಸಿಸ್ಟೆಂಟ್ ಆಗಿದ್ರೆ ಆರಾಮ್ ಎಲ್ಲ ಆಗ್ತತಿ. ಸೊ ಆಲ್ಮೋಸ್ಟ್ ಡಯಟ್ ಇಂಪಾರ್ಟೆಂಟ್ ಜಾಸ್ತಿನ, ಪ್ರೋಟೀನ್ ಪ್ರೋಟೀನ್ ಆತು, ಕಾರ್ಬೋಹೈಡ್ರೇಟ್ಸ್ ಆತು, ವೇಟ್ ಗೇನ್ ಮಸಲ್ ಗೇನ್ ಮಾಡ್ಬೇಕಂದ್ರ ಅದು ಬಹಳ ಇಂಪಾರ್ಟೆಂಟ್ ಆಗೈತಿ. ಫ್ಯಾಟ್ ಲಾಸ್ ಮಾಡೋ ಅಂದ್ರೂ ಇನ್ನು ಎಕ್ಸ್ಟ್ರೀಮ್ ಹೋಗ್ಬೇಕು ಅವೆಲ್ಲ. ಸೊ ನಂದು ನಾಲೆಡ್ಜ್ ಏನೈತೆ ಅದು ಫುಲ್ ಎಲ್ಲ ಶೇರ್ ಮಾಡ್ತೇನೆ ನಿಮ್ಗ. ಸೊ ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡ್ರಿ. ನಿಮ್ಗೆ ಏನಾರ ಡೌಟ್ ಇದ್ರ ಕಮೆಂಟ್ ಮಾಡ್ರಿ, ಇಲ್ಲ ಡಿ ಎಂ ಮಾಡ್ರಿ, ನಾನು ರಿಪ್ಲೈ ಮಾಡ್ತೇನೆ ಎಲ್ಲದಕ್ಕೂ. ಸೊ ವಿಡಿಯೋಸಿಗೆ ಹಿಂಗ ಸಪೋರ್ಟ್ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡ್ರಿ. ಸೊ ವರ್ಕೌಟ್ ಎಲ್ಲ ಮುಗೀತು, ಒಂದ್ ಸ್ವಲ್ಪ ಹಂಗ ವಿಡಿಯೋ ಕೂಡ ಮಾಡ್ಕೊಂಡ್ವಿ. ಅಲ್ಲೇ ಟೈಮು ಹತ್ತು ಗಂಟೆ ಆಗಾಕ್ ಬಂದೈತಿ. ಜಿಮ್ಮು ಖಾಲಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕು ನಾವ ಜಿಮ್ ಈಗ.
ಸೊ ಪೋಸ್ಟ್ ವರ್ಕೌಟಿಗೆ ಒಂದು ಸ್ಕೂಪ್ ವೇ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸಿಗೆ ನೋಡ್ಬೇಕು ಟಿಫನ್ ಏನೈತಿ. ಒಂದು ಸ್ವಲ್ಪ ಕೆಲಸವು ಭಾಳ ಅದಾವ ಹೊರಗೆ, ಹಂಗಾಗಿ ಜಲ್ದಿ ಒಂದು ಸ್ಕೂಪ್ ವೇ ಪ್ರೋಟೀನ್ ಕುಡ್ದು ಟಿಫನ್ ಏನೈತೆ ಅದನ್ನ ಮಾಡ್ತಾನೆ ನಾರ್ಮಲ್. ಇವತ್ತು ಬೇರೆ ಸೋಮವಾರ ಸಂತಿ ಅದು ಮಾಡ್ಬೇಕು. ಒಂದ್ ಸ್ವಲ್ಪ ಹೊರಗೆ ಬ್ಯಾಂಕ್ ಪೋಸ್ಟ್ ಆಫೀಸ್ ಅಡ್ಡಾಡೋದೈತಿ. ಸೊ ಸಿಗೋಣ ನೆಕ್ಸ್ಟ್. ಈ ವಿಡಿಯೋನ ಇಲ್ಲಿ ತನಕ ನೋಡಿರಿ ಅಂದ್ರೆ ಈ ವಿಡಿಯೋಗೆ ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಸೊ ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಇನ್ನೊಂದು ವರ್ಕೌಟ್ ರೂಟೀನ್ ಕೂಡ ಸಿಗ್ತೇನೆ. ಸೊ ಅಲ್ಲಿವರೆಗೂ ಬಾಯ್.